ಕವನ ವಾಚನ. ಶೀರ್ಷಿಕೆ ಯುದ್ಧ. ರಚನೆ ಶಾರದಾ ಎಂ. ಕಣ್ಣು ಕಣ್ಣಲ್ಲೇ ಮೌನದ ಯುದ್ಧ, ಬಾಯಲ್ಲಿ ಆಗುವುದು ಮಾತಿನ ಯುದ್ಧ. ಕಣ್ಣು ಕಣ್ಣಲ್ಲೇ ಮೌನದ ಯುದ್ಧ, ಮುಂದೆ ಹೊಯಿ ಕೈ ಜಗಳದ ಮಹಾಯುದ್ಧ. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಮುಂದೆ ಹೊಯಿ ಕೈ ಜಗಳದ ಮಹಾಯುದ್ಧ, ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಮನದ ಭಾವನೆಗಳು ಹೊರಬಂದು ಉಕ್ಕಿ ನದಿಯಾಗಿ ಹರಿಯಬಹುದು. ಮನದ ಭಾವನೆಗಳು ಹೊರಬಂದು ಉಕ್ಕಿ ನದಿಯಾಗಿ ಹರಿಯಬಹುದು. ನಮ್ಮವರೇ ನಮಗೆ ಹಲವು ಸಲ ಶತ್ರುಗಳು, ನಮ್ಮವರೇ ನಮಗೆ ಹಲವು ಸಲ ಶತ್ರುಗಳು, ನಮ್ಮವರೇ ನಮಗೆ ಹಲವು ಸಲ ಮಿತ್ರರು, ನಮ್ಮವರೇ ನಮಗೆ ಹಲವು ಸಲ ಮಿತ್ರರು. ಕೆಲವರಂತೂ ಮಿತ್ರರೂ ಅಲ್ಲ, ಶತ್ರುಗಳಂತೂ ಅಲ್ಲವೇ ಅಲ್ಲ. ಕೆಲವರಂತೂ ಮಿತ್ರರೂ ಅಲ್ಲ, ಶತ್ರುಗಳಂತೂ ಅಲ್ಲವೇ ಅಲ್ಲ. ಯುದ್ಧವ ನೋಡಿ ಸಂತಸ ಪಡುವವರು ಅವರು, ಯುದ್ಧವ ನೋಡಿ ಸಂತಸ ಪಡುವವರು ಅವರು. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಶಾಂತಿ ಸಿಗಲು ಹಲವು ಸಲ ನಾವು ಮಾಡಬೇಕಿದೆ ಯುದ್ಧ. ಜಗಳದ ಕೊನೆಗೆ ಶಾಂತಿ ಸಿಕ್ಕಲೂಬಹುದು. ಜಗಳದ ಕೊನೆಗೆ ಶಾಂತಿ ಸಿಕ್ಕಲೂಬಹುದು. ಜಗಳ ಕೆಲವೊಮ್ಮೆ ಮುಂದುವರಿಯಬಹುದು. ಜಗಳ ಕೆಲವೊಮ್ಮೆ ಮುಂದುವರಿಯಬಹುದು. ಲೋಕ ಮಹಾಯುದ್ಧ ಆಗಬಹುದು ಆಗಬಹುದು. ಲೋಕ ಮಹಾಯುದ್ಧಕ್ಕೆ ಯಾವುದೇ ಹುರುಳಿರದೆ ಇರಬಹುದು. ಲೋಕ ಮಹಾಯುದ್ಧಕ್ಕೆ ಯಾವುದೇ ಹುರುಳಿರದೆ ಇರಬಹುದು. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಲೋಕಮಹಾಯುದ್ಧದಲ್ಲಿ ಹಲವರ ನಡುವೆ ಸುಮ್ಮ ಸುಮ್ಮನೆ ಯುದ್ಧದ ಹೋರಾಟ ಆವೇಶ ಕಾಣಬಹುದು. ಲೋಕಮಹಾಯುದ್ಧದಲ್ಲಿ ಹಲವರ ನಡುವೆ ಸುಮ್ಮ ಸುಮ್ಮನೆ ಯುದ್ಧದ ಹೋರಾಟ ಆವೇಶ ಕಾಣಬಹುದು. ರಣರಂಗದಲ್ಲಿ ಹೋರಾಡಿ ಗಾಯಗೊಳ್ಳಬಹುದು. ರಣರಂಗದಲ್ಲಿ ಹೋರಾಡಿ ಗಾಯಗೊಳ್ಳಬಹುದು. ಕತೆ ಕಟ್ಟಿ ಮಹಾಭಾರತವನ್ನೇ ರಚಿಸುವರು. ಕತೆಗಟ್ಟಿ ಮಹಾಭಾರತವನ್ನೇ ರಚಿಸುವರು. ತಮ್ಮ ತಮ್ಮ ಬೇಳೆ ಬೇಯಿಸುವ ಕಾಲ ಬಂತೆಂದು ಹರುಷ ಪಡುವವರು ಇಹರು. ತಮ್ಮ ತಮ್ಮ ಬೇಳೆ ಬೇಯಿಸುವ ಕಾಲ ಬಂತೆಂದು ಹರುಷ ಪಡುವವರು ಇಹರು. ಲೋಕವೇ ಒಂದು ಮಾಯಾಜಾಲ ಎಂಬ ಪಾಠವ ಜನರು ಆಗ ಕಲಿವರು. ಲೋಕವೇ ಒಂದು ಮಾಯಾಜಾಲ ಎಂಬ ಪಾಠವ ಜನರು ಕಲಿವರು. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ಯುದ್ಧ. ಶಾಂತಿ ಸಿಗಲು ಹಲವು ಸಲ ಮಾಡಬೇಕಿದೆ ನಾವು ಯುದ್ಧ.